ಭಾರತಕ್ಕೆ final death blow to the British Empire ಅದನ್ನು ಕೊಟ್ಟಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ. ಲೇಖಕ ಸುಳ್ಳು ಹೇಳ್ಬೋದು, ಪುಸ್ತಕ ಸುಳ್ಳು ಹೇಳಲ್ಲ ಅಂತ. ಯಾಕೆಂದ್ರೆ ಲೇಖಕ ಇವತ್ತಲ್ಲ ನಾಳೆ ಸತ್ತೋಗ್ತಾನೆ, ಅವನ ಪುಸ್ತಕದಲ್ಲಿ ಶಕ್ತಿ ಇದ್ದರೆ ಅದು ಉಳಿಯುತ್ತೆ, ಇಲ್ಲ ಅದು ಕೂಡ ಹೊಟ್ಟೋಗುತ್ತೆ. ಈ ಹಿನ್ನೆಲೆಯಲ್ಲಿ ಒಂದು ಸೈಕಾಲಜಿಯಲ್ಲಿ ಕಾರ್ಲ್ ಸಗಾನ್ ಬಳಸುವಂಥ ಒಂದು ಮಾತಿದೆ, the absence of evidence is not the evidence of absence ಅಂತ. ಅಂದರೆ ಯಾವುದೋ ಒಂದು ಹುಡುಕಾಟ ಮಾಡಿದಾಗ, ನೀವೇನೋ ಒಂದು ಹುಡುಕಾಟ ಮಾಡ್ತೀರ, ಯಾವುದೋ ಒಂದು ವಿಷಯ ಹುಡುಕಾಟ ಮಾಡಿದಾಗ ಒಬ್ಬ ರೋಗಿಗೆ ಅಂದ್ಕೊಳ್ಳಿ, ಈ ರೋಗಿಗೆ ಈ ಒಂದು ಸಮಸ್ಯೆ ಇದೆಯಾ ಅಂತ ಯಾವುದೋ ಒಂದು ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾರೆ. ಆ ಲ್ಯಾಬಲ್ಲಿ ಟೆಸ್ಟ್ ಮಾಡಿರುವ ಆ ಒಂದು ಇನ್ಸ್ಟ್ರೂಮೆಂಟ್ ಅದರ ಕಾರಣಕ್ಕೋಸ್ಕರ ಅದು ಅದನ್ನು ಹಿಡಿಯಲ್ಲ. ಅಷ್ಟು ಬಿಟ್ಟರೆ ಮನುಷ್ಯನಿಗೆ ರೋಗ ಇಲ್ಲ ಅಂತ ಏನಲ್ಲ ಆ್ಯಕ್ಚುಲಿ. ಹಾಗೆ ಈ ಕಾದಂಬರಿ ಯಾವ ವಸ್ತುವನ್ನು ಕುರಿತು ಇದೆ ಅನ್ನೋದು ಅದರ ಮುಖಪುಟದಲ್ಲೇ ಇದೆ. ಈ ವ್ಯಕ್ತಿ ಇದ್ದಾರಾ 45ನೇ ಇಸ್ವಿ ಆದಮೇಲೆ ಆಗಸ್ಟ್ 18ರ ವಿಮಾನ ಅಪಘಾತದಲ್ಲಿ ಅವರು ತೀರ್ಕೊಂಡ್ರ ತೀರ್ಕೊಳ್ಳಿಲ್ವಾ ಅನ್ನುವುದು ಪ್ರಾಯ 1857 ಆದಮೇಲೆ ಬಹಳ ನಿರ್ಣಾಯಕವಾದಂಥ ಒಂದು ವಿಷಯ ಅದು. ಹಿಂದೆ ಅದು ನಾನಾ ಸಾಹೇಬ್ ಪೇಶ್ವೆ ಬಗ್ಗೆನೂ ಅದೇ ಮಾತು ಬಂದಿತ್ತು. ನಾನಾ ಸಾಹೇಬ ಇದ್ದಾನ ಇಲ್ವಾ ಅದ್ರ ಬಗ್ಗೆ ಬಾಬು ಅವರೇ ಬರೆದಿದ್ದಾರೆ. ನನಗೆ ಆ ವಿಷಯಕ್ಕೆ ಹೋಗೋದು ನನ್ನ ಉದ್ದೇಶ ಅಲ್ಲ. ಈ ಪುಸ್ತಕ ಇನ್ನೂ ಎರಡು ಭಾಗಗಳಲ್ಲಿ ಬರುತ್ತೆ. ಇದನ್ನು ನಮ್ಮ ಸಂಶೋಧಕ ಮಿತ್ರರಾದ ಕಾರ್ತಿಕ್ ಅವ್ರಿಗೂ ನನಗೂ ಯಾವಾಗಲೂ ಚರ್ಚೆ, ಇದನ್ನು ಕಾದಂಬರಿ ಅಂತ ಕರಿಬಾರ್ದು ಅಂತ. ಯಾಕೆಂದ್ರೆ ಕಾದಂಬರಿ ಅಂತ ಕರೆದ ತಕ್ಷಣ ಹಗುರವಾಗಿ ತಗೊಂಡ್ಬಿಡ್ತಾರೆ ಜನ ಅಂತ. ಇದನ್ನ ಐತಿಹಾಸಿಕ ಕಥನ ಅಂತ ತಗೋಬೇಕು. ಎರಡೂ ಬೇಡಿಕೆಗಳನ್ನು ಪ್ರಕಾಶಕರು ಪೂರೈಸಿದ್ದಾರೆ ಪುಸ್ತಕದೊಳಗಡೆ, ಅದನ್ನು ಗಮನಿಸಬೇಕು. ಈ ಪುಸ್ತಕ ಬರಿಬೇಕಾದ್ರೆ ಇನ್ನೂ ಬರಿತಾ ಇದ್ದೀನಿ, ಒಂದು 7-8 ವರ್ಷದ ಸಮಯ ತೆಗೆದುಕೊಂಡಿದ್ದೀನಿ. ಒಂದು ಪುಸ್ತಕ ಬರೆಯೋಕ್ಕೆ 7-8 ವರ್ಷ ಸಮಯ ತೆಗೆದುಕೊಳ್ಳೋ ಆರ್ಥಿಕ ಪರಿಸ್ಥಿತಿ ಕನ್ನಡದಲ್ಲಿ ಇಲ್ಲ ಆ್ಯಕ್ಚುಲಿ. ಅದು ಯಾವುದೇ ಪ್ರಕಾಶನ ಸಂಸ್ಥೆ ಬಗ್ಗೆ ಹೇಳ್ತಿರೋ ಮಾತಲ್ಲ, ಕನ್ನಡದ intellectual world, university system, ecosystem ಅಂತ ಕರಿತೀವಿ, ಅದು ಇಲ್ಲ. ವೆಸ್ಟಲ್ಲೆಲ್ಲ ಒಬ್ಬರು ಲೇಖಕರು ಬರೀತಾರೆ ಅಂದರೆ ಅವ್ರಿಗೆ ಇಷ್ಟು ಸಾವಿರ ಡಾಲರ್ ಅಂತ ಕೊಟ್ಟು ಅವರು ಎಲ್ಲೆಲ್ಲಿ ಸುತ್ತಬೇಕೋ ಅಲ್ಲಿ ಸುತ್ತಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಆಲ್ ಟೈಮ್ ಬೆಸ್ಟ್ ಅನ್ನುವಂಥ ಪುಸ್ತಕವನ್ನು ಅವ್ರು ಬರೀಬಹುದು. ಇಲ್ಲಿ ಹಂಗಾಗಲ್ಲ. ನಾವು ನಮ್ಮ ಅರ್ನಿಂಗಲ್ಲಿ ಸ್ವಲ್ಪ ಭಾಗವನ್ನು ಉಳಿಸ್ಕೊಂಡು ನಮ್ಮ ಅನೇಕ ಮಿತ್ರರು ಕೊಟ್ಟಿರುವಂಥ ಅಮೂಲ್ಯವಾದ ಪುಸ್ತಕಗಳು, ದಾಖಲೆಗಳನ್ನೆಲ್ಲ ಬಳಸ್ಕೊಂಡು, ಮತ್ತು ನಾನೊಂದು 3 ವರ್ಷ ಗೌರ್ಮೆಂಟಲ್ಲಿದ್ದೆ, ಕೇಂದ್ರ ಸರ್ಕಾರದಲ್ಲಿದ್ದೆ. ಅದಕ್ಕೆ ಒಂದು ನಿಯಮ ಇರುತ್ತೆ ಎಲ್ಲ, ಹಾಗಾಗಿ ಅಲ್ಲಿ ಹೆಸರುಗಳನ್ನು ಹೇಳೋಕ್ಕಾಗಲ್ಲ. ಅಲ್ಲಿರುವಂಥ ಅನೇಕರು ದೇಶದ ಮತ್ತು ವಿದೇಶದ ಪುರುಷರು ಮತ್ತು ಮಹಿಳಾ ಅಧಿಕಾರಿಗಳು ತಮ್ಮಲ್ಲಿರುವಂಥ ಬೋಸ್ ಅವರಿಗೆ ಸಂಬಂಧಪಟ್ಟ ಸಾರ್ವಜನಿಕವಾಗಿ ಲಭ್ಯವಿಲ್ಲದ, ಮುಂದೆಂದೂ ಪ್ರಾಯ ಲಭ್ಯವಾಗದೇ ಇರುವ ದಾಖಲೆಗಳನ್ನು ನನಗೆ ಕೊಟ್ಟಿದ್ದಾರೆ. ಅವ್ರ ಹೆಸರನ್ನು ಬರೆದಿಲ್ಲ, ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Normally history is created by the people who are in the behind screen actually, stage ಮೇಲೆ ಇರೋರಿಂದ ಅಲ್ಲ. ಅನೂಜ್ ಧರ್ ಅವರು, ಕಾರ್ತಿಕ್ ಅವರು, ಅಧೀರ್ ಸೋಮ್ ಅವರು, ಚಂದ್ರಚೂಡ್ ಘೋಷ್ ಅವರು, ಮೇಜರ್ ಜನರಲ್ GD Bakshi ಅವರು, ಅರುಣ್ ಶೌರಿ, ಜಸ್ಟಿಸ್ ಮುಖರ್ಜಿ ಆಯೋಗದ ವರದಿ, ಇವೆಲ್ಲವನ್ನ ಆಧರಿಸಿ ಇನ್ನೂ ಅನೇಕ ಸೋರ್ಸಸ್ನ ಆಧರಿಸಿ ಈ ಪುಸ್ತಕವನ್ನು ಬರೆದಿರೋದು. ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಗಿರ್ಜಾ ಹೇಳ್ತಿರ್ತಾರೆ, ಈ ಪುಸ್ತಕಗಳದ್ದೇ ಒಂದು ದೊಡ್ಡ ರ್ಯಾಕ್ ಆಗಿಬಿಟ್ಟಿದೆ, ನೇತಾಜಿ ಅವ್ರದ್ದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ, ಇದಕ್ಕೆಲ್ಲ ಯಾವಾಗ ಮೋಕ್ಷ ಅಂತ. ಈ ಪುಸ್ತಕಗಳು ಯಾವ ಅಂದರೆ ಅದು ಬೆಳೀತಾನೇ ಇದೆ, ಅದು ರಾಶಿ ಬೆಳೀತಾನೆ ಇದೆ. ಈಗಲೂ ಕೂಡ ನಿನ್ನೆ ಅಮೆಝಾನಿಂದ ಒಂದು ಬಂಗಾಳಿಯಲ್ಲಿ, ನನಗೆ ಬಂಗಾಳಿ ಬರಲ್ಲ, ಬಂಗಾಳಿಯಲ್ಲಿರುವಂಥ ಅನೇಕ ಪುಸ್ತಕಗಳನ್ನು ತೆಗೆದುಕೊಳ್ಳೋ ಪ್ರಯತ್ನ ಮಾಡಿದ್ದೇನೆ. ಯಾಕೆಂದ್ರೆ ಇದು RC Majumdar ಹೇಳಿದ್ರು, ಅದ್ರ ಬಗ್ಗೆ ಇಂಡಿಕೇಟ್ ಮಾಡಿದ್ರು ನೇತಾಜಿಯವ್ರ ಬಗ್ಗೆ. ಆದರೆ ಏನಾಯಿತು ಅಂತ ಹೇಳಿದ್ರೆ, ಈ ಪುಸ್ತಕದ ಒಂದು ಧನ್ಯವಾದವನ್ನು ಮೊದಲು ಹೇಳ್ಬಿಡ್ತೀನಿ. ವಿಕ್ರಮದ ಸಂಪಾದಕರಾಗಿದ್ದ ವೃಷಾಂಕ್ ಭಟ್ ಅವರು, ಇವಾಗ ಸಂಪಾದಕರಾಗಿರೋ ರಮೇಶ್ ಅವರು, ಉಪಸಂಪಾದಕಿಯಾದ ದಿವ್ಯಾ ಹೆಗ್ಡೆ ಅವರು, ಮತ್ತು ಈ ಪುಸ್ತಕದ ಪ್ರಾರಂಭದಿಂದನೂ ಇದನ್ನು ಬರಿಬೇಕು ಅಂತ ಪ್ರೇರಣೆಯನ್ನು ಕೊಟ್ಟಂತ ಶ್ರೀಯುತ ಬಾಬು ಕೃಷ್ಣಮೂರ್ತಿಯವರು, ಇದಕ್ಕೆ ಸುಮ್ಮನೆ ಒಂದು ವರದಿ ರೂಪದ ಐತಿಹಾಸಿಕ ಬರವಣಿಗೆ ಮಾಡಬಾರದು, ಇದಕ್ಕೆ ಕಥಾನಕದ ರೂಪ ಮಾಡಬೇಕು ಅಂತ ಸಲಹೆ ಸೂಚನೆಗಳನ್ನು ಕೊಟ್ಟಂತ ರೋಹಿತ್ ಚಕ್ರತೀರ್ಥರು, ಇವರೆಲ್ಲ ತುಂಬ ಪ್ರಮುಖರು. ಯಾಕೆಂದರೆ ಯಾವ ಕೆಲಸವನ್ನು ಹಿಡಿದು ಜಿತವಾಗಿ ಮಾಡೋದು ನನ್ನ ಸ್ವಭಾವನೇ ಅಲ್ಲ. ಓದೋದೊಂದು ಬಿಟ್ಟರೆ ಇನ್ಯಾವುದನ್ನೂ ನಾನು ಗಟ್ಟಿಯಾಗಿ ಮಾಡಿದವನಲ್ಲ. ಆದರೆ ಆ ಕೆಲಸಕ್ಕೆ ಪ್ರೇರಣೆಯನ್ನ ಈ ಅನೇಕ ಜನಗಳು ನನಗೆ ಕೊಟ್ಟರು. ಮತ್ತೆ ಒಂದು ಪತ್ರಿಕೆಯಲ್ಲಿ ವಿಕ್ರಮದಲ್ಲಿ ಪ್ರತಿ ವಾರ ಬರಿಬೇಕು ಅಂದರೆ ಒಂದು ಒತ್ತಡ ಇರುತ್ತೆ, ಬರದೇ ಬರಿತೀವಿ, ಅಲ್ಲಿಂದ ಫೋನ್ ಬರುತ್ತೆ, ಬಂತ ಬಂತ ಲೇಖನ ಅಥವಾ ಇದು ಬರವಣಿಗೆ ಅಂತ. ಹಾಗಾಗಿ ಅದನ್ನ ಮಾಡಿದೆ. ಈಗ ಬಹಳ ಮುಖ್ಯವಾಗಿ ಯಾಕೆ ಕೆಲವು ಐತಿಹಾಸಿಕ ವ್ಯಕ್ತಿಗಳು, ಒಟ್ಟು ಭೂಮಿಕೆ ಏನು, ಈ ಪುಸ್ತಕದ ಭೂಮಿಕೆ ಏನು ಅಂತ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಮತ್ತು ಮುಂದೆ ಬರುವ ಇನ್ನೆರಡು ಸಂಪುಟಗಳ ಭೂಮಿಕೆ. ಭಾರತಕ್ಕೆ ಸ್ವಾತಂತ್ರ್ಯವನ್ನ ಯಾರು ತಂದುಕೊಟ್ರು? ಭಾರತಕ್ಕೆ ಸ್ವಾತಂತ್ರ್ಯವನ್ನ ಯಾರು ತಂದುಕೊಟ್ರು? ಗಾಂಧೀಜಿ ತಂದುಕೊಟ್ರ, ನೆಹರೂ ತಂದುಕೊಟ್ರ, ಅಂಬೇಡ್ಕರ್ ತಂದುಕೊಟ್ರ, ರಾಜೇಂದ್ರ ಪ್ರಸಾದ್ ತಂದುಕೊಟ್ರ, ಲಾಲ್ ಬಹದ್ದೂರ್ ಶಾಸ್ತ್ರಿ ತಂದುಕೊಟ್ರ? ಯಾರು ತಂದುಕೊಟ್ರು ಭಾರತಕ್ಕೆ ಸ್ವಾತಂತ್ರ್ಯವನ್ನ? ಎಲ್ಲರೂ ಹೋರಾಟ ಮಾಡಿದ್ದಾರೆ, ಇವ್ರು ಯಾರು ಹೋರಾಟ ಮಾಡಿಲ್ಲ ಅನ್ನೋ ಪ್ರಶ್ನೆ ಅಲ್ವೇ ಅಲ್ಲ. ಅಂಬೇಡ್ಕರ್ ಅವರು ಅವ್ರ ರೀತಿ ಮಾಡಿರ್ಬೋದು, ಗಾಂಧೀಜಿ ಅವರು ಅವ್ರ ರೀತಿ ಮಾಡಿರ್ಬೋದು, ಮತ್ತೊಬ್ಬರು ಅವ್ರ ರೀತಿ ಅಲ್ವ, ಅದಲ್ಲ. ಫೈನಲ್ ಒಂದಾಗತ್ತಲ್ಲ, ಯಾರು ತಂದುಕೊಟ್ರು? ಇದು ಒಬ್ಬ ಮನುಷ್ಯ ನ್ಯಾಯಾಲಯದಲ್ಲಿ ಶಿಕ್ಷೆಯನ್ನು ಅನುಭವಿಸಬಹುದಾದಷ್ಟು ಕಠಿಣವಾದ ಪ್ರಶ್ನೆ ಇದು. ಆದರೂ ಹೇಳ್ತಾ ಇದ್ದೀನಿ ನಾನು. ಯಾಕೆಂದ್ರೆ ಉಪನಿಷತ್ ನಮ್ಗೆ ಹೇಳ್ಕೊಟ್ಟಿರೋದು ಏನು ಅಂತ ಹೇಳಿದ್ರೆ ಸತ್ಯಮೇವ ಜಯತೆ. ಕಠೋಪನಿಷತ್ತಾಗಲಿ ಬೇರೆ ಬೇರೆ ಉಪನಿಷತ್ತುಗಳು ಹೇಳಿರೋ ಮಾತದು. ಸತ್ಯಕ್ಕೆ ಸಾವಿಲ್ಲ ಅನ್ನೋದೇ ನಿಜವಾದರೆ ಆ ಸತ್ಯದ ಶೋಧನೀಯ ಸಾಹಿತ್ಯದ ವಸ್ತು ಅದು ರಸಾತ್ಮಕವಾಗಿ ಬರುತ್ತೆ ಅಷ್ಟೇ, ಮಿಕ್ಕ ಕಡೆ ಅದು ಶಾಸ್ತ್ರಾತ್ಮಕವಾಗಿ ಬರುತ್ತೆ. ಭಾರತಕ್ಕೆ final death blow to the British Empire ಅದನ್ನು ಕೊಟ್ಟಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ.
ಇನ್ಯಾರೂ ಅಲ್ಲ, ಇನ್ಯಾರೂ ಅಲ್ಲ. ಇದನ್ನ ಕ್ಲೆಮೆಂಟ್ ಅಟ್ಲಿ, ಬ್ರಿಟನ್ನಿನ ಪ್ರಧಾನಮಂತ್ರಿ ಆಗಿದ್ದವನು ಕ್ಲೆಮೆಂಟ್ ಅಟ್ಲಿ ಹೇಳ್ತಾನೆ ಈ ಮಾತನ್ನ. ಹಾಗಾದರೆ ಚಕ್ರವರ್ತಿ ಅಂತ ಹೇಳಿ ಬಂಗಾಳದ ಗವರ್ನರ್ನ ಅವರು ಭೇಟಿ ಮಾಡಿದಾಗ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅಟ್ಲಿ ಬಂದಿರ್ತಾರೆ ಭಾರತಕ್ಕೆ. ಹಾಗಾದರೆ ಗಾಂಧೀಜಿಯವ್ರ ಪಾತ್ರ ಏನು ಅಂತ ಕೇಳ್ತಾನೆ ಅವನು, ಕೇಳ್ತಾರೆ ಗವರ್ನರ್. ಅವಾಗ ಅವ್ರು ಹೇಳ್ತಾರೆ MINIMAL ಅಂತ ಹೇಳ್ತಾರೆ. ಮೀ ನಿ ಮಲ್ ಅಂತ ನಿಧಾನಕ್ಕೆ ಬಿಡಿಸಿ ಹೇಳ್ತಾರೆ ಅಂತ ದಾಖಲಾಗಿದೆ. ಯಾರು ದಾಖಲು ಮಾಡಿರೋದು? RC Majumdar ದಾಖಲೆ ಮಾಡಿರೋದು. ಈ ವಸ್ತುಗಳು ಪ್ರಧಾನವಾದ ಮಾಧ್ಯಮಗಳಲ್ಲಿ ಬರಲ್ಲ, ಪತ್ರಿಕೆಗಳಲ್ಲಿ ಬರೋದಿಲ್ಲ. ಅದ್ರ ಹಿಂದೆ ಒಂದು ಬಹಳ ದೊಡ್ಡ ನಡೀತು, ಬೇಕಾದಷ್ಟು ರೀತಿಯಲ್ಲಿ ನಡೀತು. ಹಾಗಾಗಿ ಈ ಕಾಲಖಂಡವನ್ನು ಮಥನ ಮಾಡುವ ಒಂದು ಪ್ರಯತ್ನವನ್ನು ಈ ಒಂದು ಬರವಣಿಗೆಯಲ್ಲಿ ಮಾಡಿದೆ. ಇನ್ನೊಂದು, ಯಾಕೆ ಇದಕ್ಕೆ ಒಂದು ರೆಗ್ಯುಲರ್ ಆದಂಥ ಹಿಸ್ಟ್ರಿಯ ರೀತಿಯ ಬರವಣಿಗೆಯನ್ನು ಮಾಡೋಕ್ಕಾಗೋದಿಲ್ಲ ಅಂದರೆ, ಇಲ್ಲಿ ಈ ಕಥೆ ಅಥವಾ ಈ ಪ್ರಸಂಗಗಳು ಇಲ್ಲಿ ತೋರತ್ತೆ, ಅಲ್ಲಿ ಹಾರತ್ತೆ. ಅಂದರೆ ಸ್ವಲ್ಪ ಸಿಗತ್ತೆ, ಏನು ಕನೆಕ್ಟಿಂಗ್ the dotted lines ಅಂತ ಹೇಳ್ತಾರಲ್ಲ, ಹಂಗಿದೆ ಈ ವಸ್ತು. ಅಂದರೆ ಇದು ಸ್ವಲ್ಪ ಸಿಗತ್ತೆ, ಬಹಳ ಖಚಿತವಾಗಿ ಸಿಗತ್ತೆ ಮಾಹಿತಿ. ಮುಂದಕ್ಕೆ ನಿಮಗೆ ಒಂದಷ್ಟು ಹೊತ್ತು ಏನು ಕಾಣಿಸಲ್ಲ, ಒಂದೆರಡು ವರ್ಷ ಏನು ಗೊತ್ತಾಗಲ್ಲ, ಆಮೇಲೆ ಏನಾಯ್ತು ಅಂತ. ಮತ್ತಿಂದೊಂದು 2 ವರ್ಷದ ದಾಖಲೆ ಸಿಕ್ಕತ್ತೆ, ಅವಾಗ ಹೆಂಗೆ ಬರೆಯೋದು? ಇದು ಸಮಸ್ಯೆ ಇದೆ. ಒಂದು ವರದಿ ಓದ್ತೀನಿ, ನಾಲ್ಕೇ ಲೈನ್ ಇಂಗ್ಲೀಷ್ನಲ್ಲಿ ಓದ್ ನನ್ನ ಮಾತು ಮುಗಿಸ್ತೀನಿ. ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ವಾಷಿಂಗ್ಟನ್ ಅವ್ರು ಕೊಟ್ಟಿರುವಂಥ ಒಂದು ಕಾನ್ಫಿಡೆನ್ಷಿಯಲ್ ವರದಿ, ಅದನ್ನು ಓದ್ತಾ ಇದ್ದೀನಿ. 1946 ಮೇ 23ನೇ ತಾರೀಕು ರಿಪೋರ್ಟ್ ಆಗಿರುವಂಥ ಒಂದು ರಹಸ್ಯ ವರದಿ, ಅಮೆರಿಕಾದ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ವಾಷಿಂಗ್ಟನ್ ವರದಿ. ಅಲ್ಲ, ವರದಿ ರಿಪೋರ್ಟ್ ಆಗಿರೋದು June 26, 1947, ಅದು ಬರೆದಿರೋದು May 23, 1946. War, ಇದು ಬಾಂಬೆಯಲ್ಲಿರುವಂಥ ಅಮೆರಿಕನ್ ಕೌನ್ಸಿಲ್ ಅವರು ಬರೆದಿರೋ ವರದಿ ಇದು ಅವ್ರ ಸರ್ಕಾರಕ್ಕೆ. War comma military intelligence service advises under state of June 20, 1946 that a search of the files in the intelligence division reveals that there is no direct evidence that Subhash Chandra Bose was killed in an airplane crash at Tycho, Formosa, despite the public statement of the Japanese to that effect. ಒಂದು ವಾಕ್ಯ. Nor there is any evidence available to intelligence division which would indicate that Bose is still alive. ಎರಡನೇ ಮಾತು ಡಿಪ್ಲೊಮೆಸಿ, ಮೊದಲನೇ ಮಾತು ಇತಿಹಾಸ. ಹಂಗೆ ಬರೆಯೋಕ್ಕಾಗಲ್ಲ. ಈ ಏನು ಡೈರೆಕ್ಟ್ ಎವಿಡೆನ್ಸ್ ಇಲ್ಲ ಅಂತ ಹೇಳಿ ಅಮೆರಿಕಾದ ಇವ್ರು ಹೇಳ್ತಿದ್ದಾರೆ. ಪ್ರಶ್ನೆ ಇರೋದು, ಅಮೆರಿಕಾದ ಇಂಟೆಲಿಜೆನ್ಸ್ ಸರ್ವೀಸಿಗೆ ಬೋಸ್ ಬದುಕಿದ್ರೇನು ಸತ್ರೇನು? ಯಾಕೆಂದರೆ ಬೋಸ್ಗೂ ಮತ್ತು ಇಂಗ್ಲೆಂಡ್ಗೂ ಯುದ್ಧ ಇರೋದು ನೇತಾಜಿಯವ್ರಿಗೂ, ಅಮೆರಿಕಾಗೇನು ಅಂದರೆ ಮಳೆ ಬಿದ್ದ ಮೇಲೆ ಕೂಡ ಮರದಿಂದ ನೀರು ಬೀಳುತ್ತೆ ಅಂತಾರಲ್ಲ, ಹಾಗೆ 1945ನಲ್ಲಿ ಅವರು ಜಪಾನ್ ಮೇಲೆ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬ್ ದಾಳಿ, ಅಟಮ್ ಬಾಂಬ್ ದಾಳಿ ಮಾಡಿದ ಮೇಲೆ ಕೂಡ ಅವ್ರಿಗೆ ಬೇಕಾದಂತಹ ವಾರ್ ಕ್ರಿಮಿನಲ್ ಸಿಕ್ಕಿಲ್ಲ. ಅವ್ರು ಯಾರು ಅಂದರೆ ಇವರು ಅವರು ನೇತಾಜಿ ಅವರನ್ನು ಹುಡುಕಾಟ ಮಾಡಿದ್ದಾರೆ. ನಾನು ಅದನ್ನು ಹುಡುಕಾಟ ಮಾಡ್ತಾ ಹೋದೆ. ಅಮೆರಿಕಾದವ್ರು ಏನು ಹುಡುಕಾಟ ಮಾಡಿದ್ರು 46ನೇ ಇಸ್ವಿಲಿ, ಅದನ್ನು ನಾನು 8 ವರ್ಷದಿಂದ ಹುಡುಕಾಟ ಮಾಡಿದೆ. ಕಳೆದ 3-4 ವರ್ಷದಲ್ಲಿ ವಿಯೆಟ್ನಾಂನಲ್ಲಿದ್ದಾಗ ತುಂಬ ಹುಡುಕಾಟ ಮಾಡಿದೆ. ಸಿಕ್ತು, ಏನು ಸಿಕ್ತು ಅಂತ ಬರೆದಿದ್ದೀನಿ. ಹೀಗಾಗಿ ಮಾತು ಮಾತು ಮಥಿಸಿ ಬಂತು ನಾದದ ನವನೀತ ಅಂತ ಬೇಂದ್ರೆಯವರು ಹೇಳುವಂತೆ ಇದನ್ನೆಲ್ಲ ಕಡಿದ್ಬಿಟ್ಟು ಒಂದು ಬೇರೆ ಫಾರ್ಮೆಟ್ನಲ್ಲಿ, ಓದುವುದಕ್ಕೆ ಸುಲಭವಾದ ಫಾರ್ಮೆಟ್ನಲ್ಲಿ ಇದನ್ನು ಕೊಡುವ ಪ್ರಯತ್ನ ಆಗಿದೆ. ಹಾಗಾಗಿ ಇದರಲ್ಲಿ ಹೇಳಿರುವ ಹೇಳಿಕೆಗಳೆಲ್ಲ ಸತ್ಯ, ನಾನು ಹೇಳಿದ್ದೆಲ್ಲ ಸತ್ಯ, ನಾನು ಹೇಳಿರುವ ಪ್ರತಿಯೊಂದು ಮಾತು ಸತ್ಯ. ಈ ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಎಲ್ಲ ಹಿರಿಯರಿಗೂ ವಂದಿಸಿ, ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಯೋಧ್ಯ ಪ್ರಕಾಶನಕ್ಕೂ ಈ ಪುಸ್ತಕದ ಮುಂದಿನ ಭಾಗಗಳಿಗೂ ಸಂಬಂಧ ಇದೆ ಅಂತ ಒಂದು ಕುತೂಹಲದ ಮಾತನ್ನು ಹೇಳಿ, ಏನು ಬಹಳ ದೊಡ್ಡದೇ ಆಗಲ್ಲ ಇದು, 1000 ಪುಟ ಆಗತ್ತಷ್ಟೇ. ನಮಸ್ಕಾರ.